ನಮಸ್ಕಾರ ಸ್ನೇಹಿತರೆ, ಕೋಳ್ ಕೊಟ್ಟು ಒಡೆಸ್ಕೊಳ್ಳೋದು ಇದಕ್ಕೆ ಹೇಳೋದು. ಇಡಿಯ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಿ ಫೈಲ್ಗಳನ್ನು ಹೊತ್ತೊಯ್ಯಿರಿ ಅಂತ ಅದು ಯಾರು ಸಜೆಷನ್ ಕೊಟ್ರು ದೇವ್ರೇ ಬಲ್ಲ. ಹೈಕೋರ್ಟ್ ಅಲ್ಲಿ ಚೀಮಾರಿ ಬಿದ್ದಿತ್ತು ಮೊನ್ನೆ. ನಿನ್ನೆ ಸುಪ್ರೀಂ ಕೋರ್ಟ್ ಸಹ ಮಹಾಮಂಗಳಾರತಿ ಎತ್ತಿದೆ ಮಮತಾ ಬ್ಯಾನರ್ಜಿ ಅವರಿಗೆ. ಸುಪ್ರೀಂ ಕೋರ್ಟ್ ಅಲ್ಲೂ ಸಹ ಯಾವುದೇ ರಿಲೀಫ್ ಮಮತಾ ಬ್ಯಾನರ್ಜಿ ಅವರಿಗೂ ಸಿಕ್ಕಿಲ್ಲ. ಯಾಕಂದ್ರೆ ಅಧಿಕಾರ ನನ್ನ ಬಳಿ ಇದೆ ಅಂತ ಗೂಂಡಾಗರ್ದಿಗೆ ಇಳಿದಿದ್ರು ಮಮತಾ ಬ್ಯಾನರ್ಜಿ ಅವರು. ಅಧಿಕಾರಿಗಳ ಜೊತೆಗೆ ಮುಖ್ಯ ಸಚೇತಕರು, ಕಮಿಷನರು, ಡಿಜಿಪಿ ಜೊತೆಗೆ ಏಕಾಏಕಿ ಇಡಿಯ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಿದ್ರು. ಇದರಲ್ಲಿ ಮಮತಾ ಬ್ಯಾನರ್ಜಿ ಅವರದ್ದೇ ತಪ್ಪು ಅಂತ ಕಾನೂನಿನ ಬಗ್ಗೆ ಎಳ್ಳು ಕಾಳಷ್ಟು ಜ್ಞಾನ ಇಲ್ಲದೆ ಇರೋರಾದ್ರೂ ಹೇಳಿಬಿಡ್ತಾರೆ. ಇನ್ನ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಕೇಳಬೇಕೆ? ತನಿಖೆನಲ್ಲಿ ಹಸ್ತಕ್ಷೇಪ ಮಾಡಿರೋದಷ್ಟೇ ಅಲ್ಲ, ಫೈಲ್ಗಳನ್ನ, ಸಾಕ್ಷ್ಯಗಳನ್ನ ಹೊತ್ಕೊಂಡು ಬಂದಿದ್ದು ಕಳ್ಳತನಕ್ಕೆ ಸಮಾನ ಆಗೋಗ್ಬಿಡುತ್ತೆ. ಮುಖ್ಯಮಂತ್ರಿ, ಪ್ರಧಾನಿಗಳಲ್ಲ, ಹೈಕೋರ್ಟ್ನ ಜಡ್ಜು ಇಡಿಯ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಬರೋದಿಲ್ಲ. ರಾಜ್ಯಪಾಲರು ಮಧ್ಯ ಹೋಗೋದಕ್ಕಾಗೋದಿಲ್ಲ. ರಾಷ್ಟ್ರಪತಿಗಳು ಇಡಿ ತನಿಖೆಯಲ್ಲಿ ಮಧ್ಯ ಮೂಗು ತೂರ್ಸೋದಕ್ಕೆ ಆಗೋದಿಲ್ಲ. ಇದ್ಯಾವುದು ಮಮತಾ ಬ್ಯಾನರ್ಜಿ ಅವರಿಗೆ ಅರ್ಥ ಆಗ್ಲಿಲ್ವಾ, ಅಥವಾ ಅರ್ಥ ಆಗಿದ್ದು ತಮ್ಮ ಅಧಪತನಕ್ಕೆ ತಾವೇ ಮುನ್ನುಡಿ ಇಟ್ರಾ ಅಂತ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇಡಿ ಇಷ್ಟು ದಿವಸ ಮಮತಾ ಬ್ಯಾನರ್ಜಿ ಅವರು ಮಾಡಿದ ಹಲ್ಲೆಗಳನ್ನ, ಗೂಂಡಾಗರ್ದಿಯನ್ನ ಸಹಿಸಿಕೊಂಡು ಬಂತು. ಬೇಕಾದ್ರೆ ಮನಸ್ಸು ಮಾಡಿದ್ರೆ ಇಡಿ ಮಮತಾ ವಿರುದ್ಧ ಅವತ್ತೇ FIR ಹಾಕ್ಬೋದಾಗಿತ್ತು. ಆದ್ರೆ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಲಿಲ್ಲ. ಹಾಗಾಗಿ ನೋಡಿ ಮಮತಾ ಬ್ಯಾನರ್ಜಿ ಈ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿದ್ದು. ಇಡಿ ತನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಬ್ಬ ಮುಖ್ಯಮಂತ್ರಿ ತನ್ನ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಿದ್ದಾರೆ, ಸಾಕ್ಷ್ಯನಾಶ ಮಾಡಿದ್ದಾರೆ ಅಂತ ಸುಪ್ರೀಂ ಕೋರ್ಟ್ ಹೋಗಿರೋದು. ಮಮತಾರನ್ನ ಬಲಿ ಹಾಕೋದಕ್ಕೆ ಇಡಿ ತೀರ್ಮಾನ ಮಾಡಾಗಿದೆ. ಮಮತಾ ಬ್ಯಾನರ್ಜಿ ಅವರು ಮಾಡಿದ ಆರೋಪ ಏನು? ಇಡಿ ತನ್ನ ಪಕ್ಷಕ್ಕೆ ಸಂಬಂಧಪಟ್ಟ ಸೀಕ್ರೆಟ್ ಫೈಲ್ಗಳನ್ನೆಲ್ಲ ಹೊತ್ತೊಯ್ದಿದೆ. ಆದ್ರೆ ಇಡಿ ಹೇಳುತ್ತೆ, ನನ್ನ ಪಂಚನಾಮೆನಲ್ಲಿ ಯಾವುದೇ ಫೈಲ್ಗಳ, ಹಾರ್ಡ್ ಡಿಸ್ಕ್ಗಳ ಬಗ್ಗೆ ಬರದೇ ಇಲ್ಲ, ನಾನು ಯಾವುದೇ ಫೈಲ್ ಅನ್ನ ಐಪ್ಯಾಕ್ ಆಫೀಸಿನಿಂದ ತೆಗೆದುಕೊಂಡು ಹೋಗಿಲ್ಲ, ಉಲ್ಟಾ ಮಮತಾ ಬ್ಯಾನರ್ಜಿನೇ ಆ ಎಲ್ಲ ಫೈಲ್ಗಳನ್ನ, ಸಾಕ್ಷ್ಯಗಳನ್ನ ಹೊತ್ತೊಯ್ದಿರೋದು ಅಂತ ಇಡಿ ಆರೋಪ ಮಾಡಿದೆ. ಮಮತಾ ಬ್ಯಾನರ್ಜಿ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಇಡಿ ವಾದ ಮಾಡಿದ್ದು. ಸುಳ್ಳು ಸಾಕ್ಷ್ಯಗಳನ್ನು ಕೊಟ್ಟು ನಮ್ಮ ವಿರುದ್ಧನೇ FIR ಹಾಕಿದ್ದಾರೆ ಮಮತಾ ಬ್ಯಾನರ್ಜಿ, ಸಿಎಂ ವಿರುದ್ಧ ಆಕ್ಷನ್ ತೆಗೆದುಕೊಳ್ಬೇಕು ಅಂತ ಇಡಿ ಸುಪ್ರೀಂ ಕೋರ್ಟ್ ಹೋಗಿತ್ತು. ಯಾಕಂದ್ರೆ ಮಮತಾ ಬ್ಯಾನರ್ಜಿ ಅವರ ಈ ಆಕ್ಟ್ ನ ಸಪೋರ್ಟ್ ಮಾಡಿದ್ರೆ ನಾಳೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು ಇದೇ ರೀತಿ ಮಾಡ್ತಾರೆ, ರೆಫರೆನ್ಸ್ ನ ಮಮತಾ ಬ್ಯಾನರ್ಜಿ ಅವರು ಮಾಡಿದ್ರು ಅಂತ ಹೇಳಿ ಕೈ ಎತ್ತಿ ಬಿಡ್ತಾರೆ. ಆಗೇನ್ ಮಾಡೋದು? ಹಿಂಗೆ ಆಗ್ತಾ ಹೋದ್ರೆ ಕೇಂದ್ರ ತನಿಖಾ ಏಜೆನ್ಸಿಗಳು ಯಾಕಿರ್ಬೇಕು? ಇಡಿ, ಸಿಬಿಐ ಯಾಕಿರ್ಬೇಕು? ಬಾಗಿಲು ಮುಚ್ಚಲಿ. ನಾಳೆ ಇಡಿ, ಸಿಬಿಐ ಹೋದ ಕಡೆನೆಲ್ಲ, ರೈಡ್ ಮಾಡಿದ ಕಡೆನೆಲ್ಲ ಅಲ್ಲಿನ ಮುಖ್ಯಮಂತ್ರಿಗಳು ಇಡಿ, ಸಿಬಿಐ ವಿರುದ್ಧನೇ FIR ಆಗ್ತಾ ಹೋದ್ರೆ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಮೊದಲು ಸುಪ್ರೀಂ ಕೋರ್ಟ್ ಮಾಡಿದ ಕೆಲಸನೇ, ಮಮತಾ ಬ್ಯಾನರ್ಜಿ ಅವರ ಸರ್ಕಾರ ಇಡಿ ಮೇಲಿನ ಒಂದು ನಾಲ್ಕೈದು FIR ಗಳನ್ನ ಹಾಕಿತ್ತು. ಆ ಎಲ್ಲ FIR ಗಳಿಗೆ ತಡೆ ಕೊಟ್ಟಿದೆ. ಎರಡೆರಡು ನೋಟಿಸ್ ಅನ್ನ ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ. ಒಂದು ಮಮತಾ ಬ್ಯಾನರ್ಜಿ ಅವರಿಗೆ, ಇನ್ನೊಂದು ಕಮಿಷನರ್ಗೆ. ಮಮತಾ ಪರ ವಕೀಲ ಸಿಬ್ಬಲ್ ಸಿಂಘ್ವಿ ಏನಂತ ವಾದ ಮಾಡಿದ್ದು? ಇಡಿ ರೈಡ್ ಮಾಡುವ ಮುಂಚೆ ರಾಜ್ಯದ ಪೊಲೀಸರಿಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ.
ಆದ್ರೆ ಇಡಿ ಇಮೇಲ್ ತೋರಿಸಿ ಹೇಳ್ತಾ ಇದೆ, ನೋಡಿ ನಾವು ಇಮೇಲ್ ಕಳಿಸಿದೀವಿ, ರೇಡ್ ಮಾಡೋದಕ್ಕೂ ಮುಂಚೆ ರಾಜ್ಯ ಪೊಲೀಸರಿಗೆ ಮಾಹಿತಿ ಹೋಗಿದೆ. ಹಾಗಾದ್ರೆ ಯಾಕೆ ಸುಳ್ಳು ಹೇಳಿದ್ದು? ಒಂದು ಸುಳ್ಳು ಮುಚ್ಚಾಕೋದಕ್ಕೆ ಮತ್ತೊಂದು ಸುಳ್ಳು, ಅದನ್ನ ಮುಚ್ಚಾಕೋದಕ್ಕೆ ಮಗದೊಂದು ಸುಳ್ಳು. ಕಡೆಗೂ ಇವರ ಮುಖವಾಡ ಕಳಚಿ ಬಿದ್ದಿದೆ ಸುಪ್ರೀಂ ಕೋರ್ಟ್ನಲ್ಲಿ. ನೋಡ್ತಾ ಇರಿ ಎಂತ ತೀರ್ಪು ಬರಲಿದೆ ಗೊತ್ತಾ? ಇನ್ನು ಮುಂದೆ ಇಡಿ, ಸಿಬಿಐ ದಾಳಿ ಮಾಡಿದಾಗ ಆ ಆ ರಾಜ್ಯ ಸರ್ಕಾರಗಳ ಯಾವುದೇ ಅಧಿಕಾರಿಗಳು, ಮುಖ್ಯಮಂತ್ರಿನೂ ಸೇರಿದಂತೆ ಅದರಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಇಡಿ ರೇಡ್ ಮಾಡುವಂತಹ ಸ್ಥಳದ ಸುತ್ತಮುತ್ತಲೂ ಯಾರು ಸುಳಿಯುವಂತಿಲ್ಲ. ಈ ರೀತಿಯ ಆದೇಶವನ್ನ almost all Supreme Court pass ಮಾಡಿದೆ. ಇನ್ ಮುಂದೆ ಹಸ್ತಕ್ಷೇಪ ಮಾಡಿದವರನ್ನ ಇಡಿ ಡೈರೆಕ್ಟ್ ಆಗಿ ಎತ್ತಿ ಜೈಲಿಗೆ ಎಸಿತಾ ಇರುತ್ತೆ. 2 ವಾರಗಳ ಕಾಲಾವಕಾಶ ಕೊಟ್ಟು ಉತ್ತರ ಕೊಡಿ ಅಂತ ಮಮತಾ ಬ್ಯಾನರ್ಜಿಗೆ ನಿರ್ದೇಶನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ರೇಡ್ ಮಾಡೋ ಸಂದರ್ಭದಲ್ಲಿ ನೀವು ಹೋಗಿದ್ಯಾಕೆ? ನಿಮಗೇನು ಕೆಲಸ ಅಲ್ಲಿ? ಐಪ್ಯಾಕ್ ಸಂಸ್ಥೆ ಮೇಲೆ ರೈಡ್ ಮಾಡಿದ್ರೆ ನಿಮಗೆ ಯಾಕೆ ಸಂಕಟ ಆಗಬೇಕು? ಈ ರೀತಿಯ ಪ್ರಶ್ನೆಗಳನ್ನ ಸುಪ್ರೀಂ ಕೋರ್ಟ್ ಮಮತಾ ಬ್ಯಾನರ್ಜಿ ಸರ್ಕಾರಕ್ಕೆ ಕೇಳಿದೆ. ಅಷ್ಟೇ ಅಲ್ಲ, ದೀದಿ ಒತ್ತೊಯ್ದಿರ್ತಕ್ಕಂತಹ ಫೈಲ್ಸ್, ಹಾರ್ಡ್ ಡಿಸ್ಕ್, ಫೋನ್ಗಳು ಎಲ್ಲವನ್ನ ಸಂರಕ್ಷಿಸಿಡಬೇಕು, ವಾಪಸ್ ನ್ಯಾಯಾಲಯಕ್ಕೆ ಒಪ್ಪಿಸಬೇಕು ಅಂತ ಆರ್ಡರ್ ಮಾಡಿದೆ. ಆರ್ಟಿಕಲ್ 32 ಕೆಳಗೆ ನಮ್ಮ ಮೌಲಿಕ ಹಕ್ಕು ಅಧಿಕಾರದ ಉಲ್ಲಂಘನೆಯಾಗಿದೆ ಅಂತ ಇಡಿ ಸುಪ್ರೀಂ ಕೋರ್ಟ್ಗೆ ಹೋಗಿತ್ತು. ಒಟ್ಟು 4 ಗಂಭೀರ ಆರೋಪಗಳನ್ನ ಮಾಡಿತ್ತು. ಮೊದಲನೇದು, ರೈಡ್ ನಡೆಯುವ ಸಂದರ್ಭದಲ್ಲಿ ಮಮತಾ ಬ್ಯಾನರ್ಜಿ ಇಂಟರ್ಫಿಯರ್ ಮಾಡಿ ಅದಕ್ಕೆ ತಡೆಯುಂಟು ಮಾಡಿದ್ರು. ಎರಡನೇ ಆರೋಪ, ಸ್ವತಃ ಮಮತಾ ಬ್ಯಾನರ್ಜಿ ಅವರೇ ಸಾಕ್ಷ್ಯಾಧಾರಗಳು, ಡಿಜಿಟಲ್ ಎವಿಡೆನ್ಸ್ ಗಳನ್ನ ಒತ್ತೊಯ್ದ್ರು. ಮೂರನೇ ಆರೋಪ, ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಹೋದಾಗ ನಮ್ಮನ್ನು ಪೊಲೀಸರು ತಡೆದರು, ನಮಗೆ ಯಾವುದೇ ರಕ್ಷಣೆಯನ್ನ ರಾಜ್ಯ ಸರ್ಕಾರದ ಪೊಲೀಸರು ಕೊಡ್ಲಿಲ್ಲ ಅನ್ನೋದು. ನಾಲ್ಕನೇ ಆರೋಪ, ಇಡಿ ಅಧಿಕಾರಿಗಳನ್ನು ತಡೆದದ್ದಷ್ಟೇ ಅಲ್ಲ, ಅವರ ಫೋನ್ಗಳನ್ನು ಸಹ ಕಸಿದುಕೊಂಡು ತನಿಖೆಯಲ್ಲಿ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅನ್ನೋದು ಗಂಭೀರ ಆರೋಪ. ಈಗ ಮಮತಾ ಬ್ಯಾನರ್ಜಿ ಜೊತೆಗೆ ಅವರ ಕಮಿಷನರು, ಡಿಜಿಪಿ, ಮುಖ್ಯ ಸಚಿವರು ಸಹ ಜೈಲ್ವಾಸ ಅನುಭವಿಸುವ ಸರದಿ ಬಂದ್ರೂ ಯಾವುದೇ ಅನುಮಾನಗಳಿಲ್ಲ. ಇಡಿ ಒಟ್ಟು 4 ಡಿಮ್ಯಾಂಡ್ಗಳನ್ನು ಇಟ್ಟಿದೆ ಸುಪ್ರೀಂ ಕೋರ್ಟ್ ಮುಂದೆ. ಮಮತಾ ಬ್ಯಾನರ್ಜಿ ವಿರುದ್ಧ ಎಫ್ಐಆರ್ ಹಾಕೋದಕ್ಕೆ ಅನುಮತಿ ಕೊಡಬೇಕು. ಎರಡನೇದು, ಇಡಿ ವಿರುದ್ಧ ರಾಜ್ಯ ಸರ್ಕಾರ ಹಾಕಿರ್ತಕ್ಕಂತಹ ಎಫ್ಐಆರ್ ಗಳನ್ನ ರದ್ದು ಮಾಡಬೇಕು. ಮೂರನೇದು, ಬಂಗಾಳದ ಡಿಜಿಪಿಯನ್ನ ಅಮಾನತು ಮಾಡಬೇಕು. ನಾಲ್ಕನೇದು, ತನಿಖೆಯನ್ನ ಸಂಪೂರ್ಣವಾಗಿ ಸಿಬಿಐಗೆ ವಹಿಸಬೇಕು. ಒಂದು ವೇಳೆ ಏನಾದ್ರೂ ಸಿಬಿಐ ಇನ್ವೆಸ್ಟಿಗೇಷನ್ಗೆ ಸುಪ್ರೀಂ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಡ್ತು ಅಂದ್ರೆ ವಿಚಾರಣೆ ಇನ್ನು ಮುಂದೆ ಕೋಲ್ಕತ್ತಾ ಹೈಕೋರ್ಟ್ ಅಲ್ಲಾಗೋಲ್ಲ, ರಾಜ್ಯದಿಂದ ಹೊರಗಡೆ ಆಗತ್ತೆ. ಇದು ದೀದಿಗೆ ಸಂಕಷ್ಟ ತಂದಿರೋದು. ಅದಕ್ಕೆ ನಾನು ನಿಮಗೆ ಪ್ರಾರಂಭದಲ್ಲಿ ಹೇಳಿದ್ದು, ಮಮತಾ ಬ್ಯಾನರ್ಜಿ ಕೋಲು ಕೊಟ್ಟು ಬಾರಿಸ್ಕೊಳ್ತಾ ಇದ್ದಾರೆ, ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡಿದ್ದಾರೆ. ಈಗ ಮಮತಾ ಬ್ಯಾನರ್ಜಿ ಅವರ ಈ ಕೇಸ್ನಲ್ಲಿ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ಳದೆ ಹೋದ್ರೆ ನಾಳೆ ತಮಿಳುನಾಡಿನಲ್ಲೂ ಇದೇ ರೀತಿ ಮಾಡ್ತಾರೆ, ಕೇರಳದಲ್ಲೂ ಇದೇ ರೀತಿ ಮಾಡ್ತಾರೆ, ಕರ್ನಾಟಕದಲ್ಲೂ ಇದೇ ರೀತಿ ಮಾಡ್ತಾರೆ. ತನಿಖೆ ಮಾಡೋದಕ್ಕೆ ಬಂದ ಇಡಿ ವಿರುದ್ಧನೇ ಎಫ್ಐಆರ್ ಹಾಕೋದು, ಸಾಕ್ಷ್ಯಾಧಾರಗಳನ್ನು ನಾಶ ಮಾಡೋದು ಮಾಡಿದ್ರೆ ಎಲ್ಲಿಗೆ ಹೋಗುತ್ತೆ ಇದು? ಭ್ರಷ್ಟರಿಗೆ ರಕ್ಷಣೆ ಕೊಟ್ಟಂತಾಗಲ್ವಾ? ಈ ರೀತಿ ನಡೆಯುತ್ತಾ ತನಿಖೆ? ದೇಶ ಈ ರೀತಿ ನಡೀಬೇಕಾ? ಹಾಗಾಗೆ ಸಾಂವಿಧಾನಿಕ ಬಿಕ್ಕಟ್ಟು ಇದು ಅಂತ ಸುಪ್ರೀಂ ಕೋರ್ಟ್ ವ್ಯಾಖ್ಯಾನ ಮಾಡಿದೆ. ಇದನ್ನ ಇಲ್ಲಿಗೆ ಬಗೆಹರಿಸದೆ ಹೋದ್ರೆ ಎಲ್ಲ ರಾಜ್ಯಗಳಿಗೂ ವ್ಯಾಪಿಸುತ್ತೆ ಅಂತ ಟಿಎಂಸಿಗೆ ಕ್ಲಾಸ್ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟ್.
ತನಿಖೆ ಮಾಡೋದಕ್ಕೆ ಹೋದ ಕೇಂದ್ರದ ತನಿಖಾ ಏಜೆನ್ಸಿಗಳ ವಿರುದ್ಧನೇ FIR ಹಾಕಿದ್ದು ಈ ಹಿಂದೆ ಜಾರ್ಖಂಡ್ನಲ್ಲಿ ಮತ್ತು ತಮಿಳುನಾಡಿನಲ್ಲಿ ಆಗಿತ್ತು. ಆ ಫ್ಯಾಷನ್ ಅಥವಾ ಟ್ರೆಂಡ್ ಪಶ್ಚಿಮ ಬಂಗಾಳದಲ್ಲಿ ಮುಂದುವರೆದಿದೆ. ಇದು ಬೇರೆ ರಾಜ್ಯಗಳಿಗೆ ಸ್ಪ್ರೆಡ್ ಆದ್ರೆ ಏನ್ ಮಾಡೋದು? ಇದರಿಂದ ಭ್ರಷ್ಟಾಚಾರ, ಭ್ರಷ್ಟರನ್ನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ಇಡಿ ಅಧಿಕಾರಿಗಳಿಗೆ ಏನು ತಿಂಗಳ ಸಂಬಳ ಬರುತ್ತೆ, ತಗೊಂಡು ಆರಾಮಾಗಿರ್ತಾರೆ. ಇಡಿ ಅಸ್ತಿತ್ವದಲ್ಲಿರೋದು ಭ್ರಷ್ಟರಿಗೆ ದುಸ್ವಪ್ನವಾಗಿ ಕಾಡೋದಕ್ಕೆ. ಹಾಗಾಗೋದಕ್ಕೆ ರಾಜ್ಯ ಸರ್ಕಾರಗಳೇ ಬಿಡಲ್ಲ ಅಂದ್ರೆ ತನಿಖಾ ಏಜೆನ್ಸಿಗಳನ್ನ ಮಾಡಿದ ಪುರುಷಾರ್ಥವಾದ್ರೂ ಏನು? ಯಾಕಂದ್ರೆ ಮಮತಾ ಬ್ಯಾನರ್ಜಿ ಅವರಂತಹ ಸಿಎಂಗಳು ಗೃಹ ಸಚಿವ ಅಮಿತ್ ಶಾರನ್ನೇ ಹೋಟೆಲ್ನಲ್ಲಿ ಕೂಡಾಕ್ತೀನಿ, ಅದೆಂಗೆ ಹೋಟೆಲ್ನಿಂದ ಹೊರಗೆ ಬರ್ತೀರಾ ನಾನು ನೋಡ್ತೀನಿ, ಪಶ್ಚಿಮ ಬಂಗಾಳ ರಾಜ್ಯಕ್ಕೆ ಎಂಟ್ರಿ ಆಗೋದಕ್ಕೆ ಬಿಡೋದಿಲ್ಲ ಅಂತೆಲ್ಲ ದೇಶದ ಗೃಹ ಸಚಿವರಿಗೆ ಧಮಕಿ ಹಾಕ್ತಾರೆ ಒಬ್ಬ ಮುಖ್ಯಮಂತ್ರಿ ಅಂದ್ರೆ ಇಡಿ, ಸಿಬಿಐ ಅಧಿಕಾರಿಗಳು ಯಾವ ಲೆಕ್ಕ? ಇಡಿ ಅಕ್ಷರಶಃ ಗೂಂಡಾಗರ್ದಿ ಮಾಡಿದೆ ಅಂತ ಇದೆ ಬಿಜೆಪಿ. ರಾಜ್ಯ ಸರ್ಕಾರ ನಮ್ಮ ಮೇಲೆ ದೌರ್ಜನ್ಯ ಅತ್ಯಾಚಾರ ಮಾಡಿದೆ ಅಂದಿದೆ ಇಡಿ. ನಾವು ಕೋಲ್ಕತ್ತಾ ಹೈಕೋರ್ಟ್ಗೆ ಹೋಗೋದಿಲ್ಲ, ಅಲ್ಲಿ ನಮ್ಗೆ ನ್ಯಾಯ ಸಿಗಲ್ಲ, ಅನ್ಯಾಯ ಆಗಿರೋ ಸ್ಥಳದಲ್ಲಿ ನಮಗೆ ರಕ್ಷಣೆ ಸಿಕ್ಕಿಲ್ಲ, ಟಿಎಂಸಿಯ ಗೂಂಡಾಗಳು ನುಗ್ಗಿದ್ದನ್ನ ನೀವು ನೋಡಿರಬಹುದು, ಅಲ್ಲಿ ಹೇಗೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಕೇಳಿದೆ ಇಡಿ. ಮಮತಾ ಬ್ಯಾನರ್ಜಿ ಅವರ ವಾದ ಏನು? ಐಪ್ಯಾಕ್ ಅನ್ನೋದು ನಮ್ಮ ಪಕ್ಷದ IT cell, ಅಲ್ಲಿಗೆ ನುಗ್ಗಿದ ಇಡಿ ಸಾಕ್ಷ್ಯಾಧಾರಗಳನ್ನ ಕದ್ದಿದೆ, ನಮ್ಮ ಪಕ್ಷದ ಚುನಾವಣಾ ಸ್ಟ್ರಾಟಜಿಗೆ ಸಂಬಂಧಪಟ್ಟ ಫೈಲ್ಗಳನ್ನ, ಹಾರ್ಡ್ ಡಿಸ್ಕ್ ಗಳನ್ನ ಕದ್ದಿದೆ. ನಿಮಗೆ ನೆನಪಿರಲಿ, ಇಡಿ ರೈಡ್ ಆಗಿದ್ದು 6:30ಕ್ಕೆ ಬೆಳಗ್ಗೆ. ಮಮತಾ ಬ್ಯಾನರ್ಜಿ ಅವರು ತಮ್ಮ ಪೊಲೀಸ್ ಕಮಿಷನರು, ಡಿಜಿಪಿ, ಮುಖ್ಯ ಸಚಿವರ ಜೊತೆಗೆ ಇಡಿ ರೈಡ್ ಮಾಡಿದಂತಹ ಐಪ್ಯಾಕ್ ಸಂಸ್ಥೆಗೆ ಬಂದಿದ್ದು 12 ಗಂಟೆಗೆ. ಇವರು ಹೇಳೋ ಆರೋಪದ ಪ್ರಕಾರ ಇಡಿ ಎಲ್ಲವನ್ನ ಹೊತ್ತೊಯ್ದಿದೆ. ಮನಸ್ಸು ಮಾಡಿದ್ರೆ ಇಡಿ ಈ 4, 4.5 ಗಂಟೆ ಸಮಯಾವಕಾಶದಲ್ಲೇ ಎಲ್ಲ ಸಾಕ್ಷ್ಯವನ್ನು ವಶಪಡಿಸಿಕೊಂಡು ಹೋಗಿ ಬಿಡಬಹುದಾಗಿತ್ತು. ತನ್ನ ಪಂಚನಾಮದಲ್ಲಿ ಇಡಿ ಬರೆದಿದೆ, ಯಾವುದೇ ಡಾಟಾವನ್ನ ಅಥವಾ ಫೈಲ್ ಅನ್ನ ನಾವು ವಶಪಡಿಸಿಕೊಂಡಿಲ್ಲ, ಈ ಎಲ್ಲವನ್ನ ಮಮತಾ ಬ್ಯಾನರ್ಜಿ ಅವರೇ ಹೊತ್ತೊಯ್ದಿದ್ದಾರೆ. ಇದು ದೀದಿಗೆ ಅಕ್ಷರಶಃ ಹಿನ್ನಡೆ ಮಾಡಿರೋದು. ಸುಳ್ಳು ಹೇಳಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಯಾಕಂದ್ರೆ ಫೈಲ್ಗಳನ್ನು ಹೊತ್ತೊಯ್ದಿರೋದು ವಿಡಿಯೋದಲ್ಲಿ ರೆಕಾರ್ಡ್ ಸಹ ಆಗೋಗಿದೆ. ಇದನ್ನ ಮಮತಾ ಬ್ಯಾನರ್ಜಿ ಅಲ್ಲಗಳೆಯೋದಕ್ಕೆ ಬರೋದಿಲ್ಲ. ತಾನು ಯಾವುದೇ ಸಾಕ್ಷ್ಯಗಳನ್ನ ವಶಪಡಿಸಿಕೊಂಡಿಲ್ಲ ಅನ್ನೋದು ಇಡಿಯ ಪಂಚನಾಮದಲ್ಲೇ ಇದೆ. ನಾಳೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಬಹುದು, ವಾಪಸ್ ಕೊಡಿ ದಾಖಲೆಗಳನ್ನ. ಆಗ ತಾನು ತೆಗೆದುಕೊಂಡಿದ್ದೇ ಒಂದು, ವಾಪಸ್ ಕೊಡ್ತಾ ಇರೋದೇ ಒಂದಾದ್ರೆ ಏನಾಗುತ್ತೆ? ದಾಖಲೆಗಳನ್ನ ಟಿಎಂಸಿ ಮತ್ತು ಮಮತಾ ಬ್ಯಾನರ್ಜಿ ಅವರು ಮ್ಯಾನಿಪುಲೇಟ್ ಮಾಡಲ್ಲ ಅನ್ನೋದು ಏನ್ ಗ್ಯಾರಂಟಿ? ಹಾಗಾಗಿ ಈ ಮ್ಯಾಟ್ರು ಪ್ರಾರಂಭದಲ್ಲೇ ಸೀರಿಯಸ್ ಆಗುತ್ತೆ. ದಾಖಲಾತಿಗಳನ್ನ ಮಮತಾ ಬ್ಯಾನರ್ಜಿ ತಗೊಂಡೋಗಿದ್ದೇ ತಪ್ಪು, ಕಳವು ಮಾಡಿದಂತೆ ಇದು. ವಾಪಸ್ ಕೊಟ್ರೆ ಅದೇ ದಾಖಲೆಗಳನ್ನ ಇವರು ವಾಪಸ್ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಗ್ಯಾರಂಟಿನೇ ಇರೋದಿಲ್ಲ. ಹಾಗಾಗಿ FIR ಹಾಕಿ ಜೈಲ್ಗೆ ಹಾಕೋದಕ್ಕೆ ಅನುಮತಿ ಕೊಡಬೇಕು ಅಂತ ಮನವಿ ಮಾಡಿದ ಇಡಿ ಸುಪ್ರೀಂ ಕೋರ್ಟ್ಗೆ. ನೋಡೋಣ ಏನಾಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.